ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಅಂಗಡಿ ಪ್ರಾರಂಭೋತ್ಸವದ ಪ್ರಯುಕ್ತ ರಿಯಾಯಿತಿ ದರದಲ್ಲಿ ಕೋಳಿಗಳ ಮಾರಾಟ. ಚಿಂತಾಮಣಿ ತಾಲೂಕಿನ ಕುರುಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂತರಾಜನಹಳ್ಳಿ ಗ್ರಾಮದ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ನೂತನ ಅಂಗಡಿ ಪ್ರಾರಂಭೋತ್ಸವದ ಪ್ರಯುಕ್ತ ರಿಯಾಯಿತಿ ದರದಲ್ಲಿ ಕೋಳಿಗಳ ಮಾರಾಟ ಮಾಡುತ್ತಿದ್ದು, ಉತ್ತಮ ದರ್ಜೆಯ ನಾಟಿ ಕೋಳಿ ಮಾಂಸದ ಕೋಳಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ಚಿಂತಾಮಣಿ ನಗರದ ಮಾಳಪಳ್ಳಿಯ ಹಳೆ ಸ್ವಿಮ್ಮಿಂಗ್ ಪೂಲ್ ಪಕ್ಕ ಕಲ್ಲಳ್ಳಿ ರಸ್ತೆಯಲ್ಲಿರುವ ಅಂಗಡಿ ಮತ್ತು ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಬೊಂಬು ಬಜಾರ್ ರಸ್ತೆಯ ರಜನಿ ಹಾರ್ಡ್ವೇರ್ ಮುಂಭಾಗದಲ್ಲಿ ತೆರೆದಿರುವ ವನಜ ನಾಟಿ ಕೋಳಿ ಅಂಗಡಿಯ ಜೊತೆಗೆ ಚಿಂತಾಮಣಿ ತಾಲೂಕಿನ ಕುರ್ಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೂತರಾಜನಹಳ್ಳಿ ಕೋಳಿ ಸಾಕಾಣಿಕೆ ಕೇಂದ್ರದಲ್ಲಿ ಸಹ ಮಾರಾಟ ಮಾಡಲಾಗುತ್ತಿದ್ದು, ಹೆಚ್ಚಿನ ವಿವರಗಳಿಗೆ ಒಂಬತ್ತು ಐದು ಮೂರು ಐದು ಮೂರು ಸೊನ್ನೆ ಒಂಬತ್ತು ಆರು ಮೂರು ಆರು ಮತ್ತು ಆರು ಮೂರು ಆರು ಎರಡು ಐದು ಎರಡು ಸೊನ್ನೆ ಒಂದು ಮೂರು ಆರು ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ.
ನೋಡಿ ಸ್ನೇಹಿತರೆ, ಇದು ಮಾಲೂರಿಂದ ಹೊಸಕೋಟೆಗೆ ಹೋಗುವಂತ ರೋಡು. ನಾವು ಕಾರಲ್ಲಿ ಹೋಗ್ತಾ ಇರುವಾಗ ಈ ಪುಂಡ್ರು ಯಾರಿಗೂ ದಾರಿ ಬಿಡದಿರ, ಅಂದ್ರೆ ಆ ಕಡೆ ಈ ಕಡೆ ಹೋಗುವಂತ ಸವಾರರಿಗೆ ದಾರಿ ಬಿಡದಿರ ವೀಲಿಂಗ್ ಮಾಡ್ಕೊಂಡು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಕೈಲಿ ವಿಡಿಯೋ ಮಾಡೋಕ್ಕಾಗಿದ್ದು ಇಷ್ಟೇ. ಇನ್ನೂ ಜಾಸ್ತಿ ರೋಡೆಲ್ಲ ಇದೇ ರೀತಿನೇ ಹೋಗ್ತಾ ಇದ್ರು ವೀಲಿಂಗ್ ಮಾಡ್ಕೊಂಡು. ಪೊಲೀಸರು ಒಂದ್ ಸ್ವಲ್ಪ ಗಮನ ಕೊಡ್ಬೇಕು ಇದ್ರ ಮೇಲೆ. ನೋಡಿ ಸ್ನೇಹಿತರೆ, ಇದು ಮಾಲೂರಿಂದ ಹೊಸಕೋಟೆಗೆ ಹೋಗುವಂತ ರೋಡು. ನಾವು ಕಾರಲ್ಲಿ ಹೋಗ್ತಾ ಇರುವಾಗ ಈ ಪುಂಡ್ರು ಯಾರಿಗೂ ದಾರಿ ಬಿಡದಿರ, ಅಂದ್ರೆ ಆ ಕಡೆ ಈ ಕಡೆ ಹೋಗುವಂತ ಸವಾರರಿಗೆ ದಾರಿ ಬಿಡದಿರ ವೀಲಿಂಗ್ ಮಾಡ್ಕೊಂಡು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಕೈಲಿ ವಿಡಿಯೋ ಮಾಡೋಕ್ಕಾಗಿದ್ದು ಇಷ್ಟೇ. ಇನ್ನೂ ಜಾಸ್ತಿ ರೋಡೆಲ್ಲ ಇದೇ ರೀತಿನೇ ಹೋಗ್ತಾ ಇದ್ರು ವೀಲಿಂಗ್ ಮಾಡ್ಕೊಂಡು. ಪೊಲೀಸರು ಒಂದ್ ಸ್ವಲ್ಪ ಗಮನ ಕೊಡ್ಬೇಕು ಇದ್ರ ಮೇಲೆ. ನೋಡಿ ಸ್ನೇಹಿತರೆ, ಇದು ಮಾಲೂರಿಂದ ಹೊಸಕೋಟೆಗೆ ಹೋಗುವಂತ ರೋಡು. ನಾವು ಕಾರಲ್ಲಿ ಹೋಗ್ತಾ ಇರುವಾಗ ಈ ಪುಂಡ್ರು ಯಾರಿಗೂ ದಾರಿ ಬಿಡದಿರ, ಅಂದ್ರೆ ಆ ಕಡೆ ಈ ಕಡೆ ಹೋಗುವಂತ ಸವಾರರಿಗೆ ದಾರಿ ಬಿಡದಿರ ವೀಲಿಂಗ್ ಮಾಡ್ಕೊಂಡು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಕೈಲಿ ವಿಡಿಯೋ ಮಾಡೋಕ್ಕಾಗಿದ್ದು ಇಷ್ಟೇ. ಇನ್ನೂ ಜಾಸ್ತಿ ರೋಡೆಲ್ಲ ಇದೇ ರೀತಿನೇ ಹೋಗ್ತಾ ಇದ್ರು ವೀಲಿಂಗ್ ಮಾಡ್ಕೊಂಡು. ಪೊಲೀಸರು ಒಂದ್ ಸ್ವಲ್ಪ ಗಮನ ಕೊಡ್ಬೇಕು ಇದ್ರ ಮೇಲೆ.